ಏಳನೇ ತರಗತಿಯ 25-26ನೇ ಸಾಲಿನ ಮೊದಲನೇ ಸಂಕಲನಾತ್ಮಕ ಪರೀಕ್ಷೆ, ವಿಷಯ ಕನ್ನಡ. ವಿಷಯ ಕನ್ನಡ. ಇಲ್ಲಿ ದಿನಾಂಕವನ್ನು ಹಾಕುವಂಥದ್ದು, ಇಲ್ಲಿ ವಿದ್ಯಾರ್ಥಿ ಹೆಸರನ್ನು ಬರೆಯುವಂಥದ್ದು, STS number ಹಾಕುವಂಥದ್ದು, 40 ಅಂಕಗಳ ಪ್ರಶ್ನೆ ಪತ್ರಿಕೆ. ಇಲ್ಲಿ ಕೆಳಗಿನ ಪ್ರಶ್ನೆಗಳನ್ನು ಹೊಂದಿಸಿ ಅಂತೇಳಿ ಕೇಳಿರುವಂಥದ್ದು. ಉತ್ತರಿ ಆಡು ಪಂಜೆ ಮಂಗೇಶರಾಯರು, ಅವನು ಮತ್ತು ಅದು ಸರ್ವನಾಮಗಳು, ನಿರ್ಭೀತ ಅಂದರೆ ಭಯವಿಲ್ಲದ, ಹಿಲ್ಟನ್ ಹೆಡ್ ಚಳುವಳಿ ಎಲ್ಲಿ ನಡೀತು ಅಂತಂದರೆ ಅದು ಅಮೇರಿಕ, ಜೇಡರ ದಾಸಮಯ್ಯವರ ಅಂಕಿತ ನಾಮ ರಾಮನಾಥ, ಕಿವುಡ ಇದು ಒಂದು ಅನ್ವರ್ಥ ನಾಮ. ಇಲ್ಲಿ ಉತ್ತರಗಳನ್ನು ನೀವು ನೋಡ್ಬೋದು. ನೆಕ್ಸ್ಟ್ ಇವೆಲ್ಲಕ್ಕೂ ಕೂಡ ಕೀ ಆನ್ಸರ್ಸ್ಗಳು ಇದ್ದಾವೆ. ಇದು ಪ್ರಶ್ನೆ ಪತ್ರಿಕೆ ಆವರಣಕ್ಕನುಸೂಚಿತವಾಗಿ ಇದನ್ನು ಬರೆಯುವಂಥದ್ದು. ನೆಕ್ಸ್ಟು ಇವು 1, 2, 3, 4, 5 ಅಂಕದ ಕ್ವಶನ್ಗಳು 2 ಮಾರ್ಕ್ಸಿಗಿರುವಂಥದ್ದು, 2 ಅಂಕಗಳಿಗಿರುವಂಥದ್ದು. ನೆಕ್ಸ್ಟು ಇವು ಸಂದರ್ಭ ಸಹಿತ ವಿವರಣೆ ಕೊಡುವಂಥದ್ದು 2 ಅಂಕದ ಪ್ರಶ್ನೆಗಳು. ನೆಕ್ಸ್ಟು ಇಲ್ಲಿ 3 ಕ್ವಶನ್ಗಳು 4 ಅಂಕಕ್ಕೆ ಒಂದೊಂದು ಪ್ರಶ್ನೆಗಳನ್ನು ಕೇಳಿರುವಂಥದ್ದು. ನೆಕ್ಸ್ಟು ಇದರ ಉದ್ದಿಷ್ಟವಾರು ನೋಡ್ಬೋದು ಇಲ್ಲಿ. ನೆಕ್ಸ್ಟು ಪ್ರಶ್ನೆಯ ಸ್ವರೂಪದ ಹಂಚಿಕೆಯನ್ನು ನೋಡ್ಬೋದು. ಇಲ್ಲಿ ಕ್ಲಿಷ್ಟತೆಯ ಮಟ್ಟವನ್ನು ನೋಡ್ಬೋದು. ನೆಕ್ಸ್ಟ್ ಬಂದರೆ ಇದರ ಬ್ಲೂ ಪ್ರಿಂಟನ್ನು ನೋಡ್ಬೋದು. ಇಲ್ಲಿ ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ ಮತ್ತು ಪ್ರಶಂಸೆ, ಒಟ್ಟು ಅಂಕಗಳು ಮತ್ತು ಪ್ರಶ್ನೆಗಳು ಅಂಕಗಳನ್ನು ನೋಡುವಂಥದ್ದನ್ನು ಇಲ್ಲಿ ನೋಡ್ಬೋದು. ಒಟ್ಟು ಕೇಳಿರುವಂಥದ್ದು ಇದು ಮೈನ್ ಬ್ಲೂ ಪ್ರಿಂಟು. ನೆಕ್ಸ್ಟ್ ಅದಕ್ಕೆ ಸಂಬಂಧಪಟ್ಟಂತಹ ಮಾದರಿ ಉತ್ತರಗಳನ್ನು ಇಲ್ಲಿ ನೋಡ್ಬೋದು. ಹೊಂದಿಸಿ ಬರೆಯುವನ್ನು ಅಲ್ಲಿ ಹೇಳಿದ್ವಿ. ಇಲ್ಲಿ ಎರಡನೇ ಇವಕ್ಕೆ ಕಾಲಮ್ಗೆ ಇರುವಂತಹ ಉತ್ತರಗಳು ಮತ್ತು ಪ್ರಶ್ನೆಗಳಿಗೆ ಉತ್ತರಗಳು. ನೆಕ್ಸ್ಟು ಸಂದರ್ಭ ಸಹಿತ ಯಾರು ಯಾರಿಗೆ ಹೇಳಿದರು ಅಂತ ಕೇಳಿರುವಂಥ ಉತ್ತರಗಳು ಇಲ್ಲಿ ನೋಡ್ಬೋದು. ಮತ್ತು ಬಿಡಿಸಿ ಬರೀರಿ ಅಂತ ಇದ್ವಲ್ಲ, ಆ ಕ್ವಶನ್ಸ್ಗಳಿಗೆ ಹೇಳಿರುವಂಥದ್ದು. ಇವು ಇಷ್ಟು ಉತ್ತರಗಳು ಅಂತ ಹೇಳ್ತಾ, thank you for watching video.